ನೋಡು, ಮಂತ್ರ ಚಾಲು ಮಾಡ್ತೀನಿ ನೋಡು. ನನ್ ಭಾಳ ಟೈಮ್ ಆಯ್ತು ನನಗೆ. ಅವು ಶಶಿ ದಕ್ಷಿಣ ಕಳಕ ಮಂತ್ರ ಶಮಾಕಳ ದೇವತಾ ಕ್ರಾಂ ಬೀಜಂ ಕ್ರೀಂ ಶಕ್ತಿ ಕ್ರೂಂ ಕ್ಲೀಕಂ ದಕ್ಷಿಣ ಕಳಕ ಸಿದ್ಧರ್ತಿ ಮಾಂ ಪ್ರತಿಪದಾರ್ಥ ಕರ್ಣಾಸನ ಕ್ರಾಮಂ ಸ್ತಪಂ ಕಣಮೆ ಕಬ್ಯಂ ಓಂ ಪಟ ಸ್ವಾಹ. ಓಂ ನಡಿ ನಡಿ ನಡಿ, ಜಾಗ ಬಿಡು ಜಾಗ ಬಿಡು ಜಾಗ ಬಿಡು, ಇಲ್ಲ ಸುಟ್ಟು ಬಿಡ್ತೀನಿ ನೋಡು. ಮತ್ತೆ ಮತ್ತೆ ಇನ್ನೊಂದು ಮಂತ್ರ ಸ್ಟಾರ್ಟ್ ಮಾಡ್ತೀನಿ. ಹಾಂ ಹೇಳು. ಹಾಂ ಹ್ಞೂ ಹಾಂ ಹೋಗ್ತಿರ್ತೇನೆ, ಹೋಗ್ತಿಲ್ಲಿ ಹೋಗ್ತಿಲ್ಲ, ವಚನ ಕೊಡ್ತಿಲ್ಲ ವಚನ ಕೊಡ್ತಿಲ್ಲ. ಹಾ ಕೊಡು, ಕೈ ಮೇಲೆ ಕೈ ಕೊಡು. ನಾನು ಕೈ ಕೊಡೆ, ಕೈ ಮೇಲೆ ಕೈ ಹಾಕಿ ಹೇಳ್ಬೇಕು, ನಾವು ಮತ್ತೆ ಇಲ್ಲಿ ಬರೋದಿಲ್ಲ ಅಂತೇಳಿ. ಹ್ಮ್ ಹಾ ಓಂ ಓಂ ಹಾ ಪಟ್ಟ ಹೇಳ್ಬೇಕು. ಹ್ಞೂ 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 ಹೇಳು. ಹ್ಞೂ ರೆಡಿ ರೆಡಿ ಆದ ರೆಡಿ ಆದ.
ಯವ್ವ ನನಗೆ
ಏನಿಲ್ಲ. ಹ್ಞೂ ಜಾಗ ಕೊಡು. ಬಿಟ್ಟು ಜಾಗ ಬಿಟ್ಟು ಜಾಗ ಬಿಟ್ಟು.
ಯವ್ವ
ಹ್ಞೂ ಹ್ಞೂ ಕುಡ್ ಕೆಳ ಕೆಳಕೊಡು ಕೆಳ್ಕೊಡು. ಹ್ಞೂ ಕುರ್ಚಿ ತೆಗಿಪ, ಕೆಳ್ಕೊಡು. ಹ್ಞೂ ಕೆಳ್ಕೊಡು ಕೆಳ್ಕೊಡು ಕುಡ್ ಕೆಳ್ಕೊ. ಹ್ಞೂ ಹ್ಞೂ ಕೆಳ್ಕೊಡು. ಹ್ಞೂ ಹ್ಞೂ ಜಾಗ ಖಾಲಿ ಮಾಡಿದಿ ಇಲ್ಲ? ಹೋದಿ? ಹ್ಞೂ ಹೌದಾ?
ಹ್ಞೂ
ಇದು ಹೌದು. ಹ್ಞೂ ಅಗಳೇ ಅಗಳೇ ಮತ್ತು ಸಮಸ್ಯೆ ಬಂತು, ಮತ್ತೆ ನೋಡೋದು ಮತ್ತೆ ಅಂತೇಳಿ ಇದು ಮಾಡಿ ಇದು ಮಾಡಕತ್ತೆ ನಾನು.
ಹ್ಞೂ
ಹಾಂ ಈಗ ನಾನು ನಿಂತಿನೆಲ್ಲ ಜಾಗ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಅವ್ರ ಕಾಲು ಬಲ್ಲಿ
ಏನು ಏನು ಪೂರ ರೌಂಡ್ ಹೊಡಿತದೆ. ಹ್ಞೂ ಹ್ಞೂ ಈ ಇದು ಗೊತ್ತಾಗಲ್ಲ.
ಇವತ್ತು ಮೂರನೇ ಪರ್ಸಿ ಗೊತ್ತಾಗ್ಬೇಕಲ್ಲ. ಹ್ಞೂ, ಮೂರನೇ ಪರ್ಸಿ.
ಹಾಂ ಈ ಪರ್ಶಿ. ಹ್ಞೂ ಈ ಪರ್ಶಿ ಕೆಳಗೆ ಐತಿದೆ ಈಗ ನೋಡು.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಇಷ್ಟು ಜೋರು ಇಲ್ಲಿ ನೆಗೆಟಿವ್ ಪವರ್ ಇಲ್ಲದ.
Negative power.
ಹ್ಞೂ ಈ ನೆಗೆಟಿವ್ ಪವರ್ ಇತ್ತು ಅಂತಂದ್ರೆ ನಿಮ್ಮ ಮನ್ಯಾಗ ಯಾವ ಕೆಲಸನೂ ಉಜ್ವಲ ಆಗೋದಿಲ್ಲ. ಹ್ಞೂ ಹಾಂ ಏನಿಲ್ಲ, ಅದು ದೇವನದು, ಯಾವ ದೇವರಲ್ಲ.
ಹೇಳು ತಾಯಿ, ಯಾರು ಹೇಳು, ಯಾರು ಹಾಂ ಹಾಂ ಹಾಂ.
ನೀವು ಇಲ್ಲೇ ಫೇಲ್ ಮಾಡಿದ್ರಿ.
ಯವ್ವ ನಾ ಸಿಕ್ಕಲ್ಲ, ಯವ್ವ ನಾ ಸಿಕ್ಕ
ಹಾಂ ಸಿಕ್ಕಿಲ್ಲ ಈಗ ನನ್ನ ಕೈಗ. ನೋಡಿ
ನಾ ಸಿಗ್ಲಾರ್ದಂಗೆ ಏ ಜನ ತಿರ್ಗಾಡ್ಕತ್ತಿದ.
ನನ್ನ ಕೈಗೆ ಸಿಕ್ಕ.
ಯವ್ವ ಅಂತಲ್ ತಂದ್ರೆ
ಹಾಂ ಹಾಂ ಏ
ನಾನೇ ಮಾಡಿದ ಈ ಮನಿಗೆಲ್ಲ ಬರ್ಬಾರ್ದು, ನಾನೇ ಮಾಡಿದ.
ಹಾಂ ಹೇಳಿ ಹೇಳಿ ಹೇಳಿ.
ನಾ ಮಾಡ್ದ ಬಳಕ ನಮ್ದೆಲ್ಲ ಬರ್ಬಾರ್ದಾಗ್ಯದ.
ಹಾಂ ಆತು ಆತು. ನಿನ್ನ ಹೆಸರು ಏನೀಗ? ಏನು ನಿನ್ನ ಕೂಡ್ಸು ಕೂಡ್ಸು.
ನನ್ನ ಹೆಸರು ಕಮಲ ಅದ,
ಏ ರೆಕಾರ್ಡ್ ಮಾಡು. ಹ್ಞೂ ರೆಕಾರ್ಡ್ ಮಾಡು. ಕೂಡು ಕೂಡಿ ಕೂಡಿ, ನನ್ನ ಜೋಡಿ ಪೂರ್ತಿ ಮಾತಾಡಿ. ಕಮಲ ಕಮಲ.
ಕಮಲ ಅದ ನನಗ.
ಹಾಂ ಇವ್ರ ಹೆಸರೇನು?
ನನ್ನ ಹೆಸರು, ಈಕಿನ ಹೆಸರು ಮಂದಾಕಿನಿ ಕೆಣ
ಹೆಸರು ಏನು ರೀ? ಹಾಂ ಹಾಂ ಏನಂದ್ರಿ?
ನಾ
ಮಂದಾಕಿನಿ
ಈಕೆ ಯಾಕೆ ಯಾಕೆ ಈಗ ಯಾಕೆ ಬಂದೆ ನನ್ನ ಹತ್ರ ಇಲ್ಲಿ? ಹಾಂ ಹಾಂ
ಇವ್ರದೆಲ್ಲ ಚಲೋ ಅಲ್ಕತ್ತು, ನನಗೆ ನೋಡ್ಲಾರ್ದಾಯ್ತು.
ಹಾಂ ಹ್ಞೂ
ಅವ್ರು ಹೊಡೆದ
ನೀ ನಿನ್ ಕೈ ಯಾರು ಮಾತಾಡತ್ತೀರಿ? ನಮ್ಮ ಭಾವ ಮಾತಾಡತ್ತೀರಿ ಏನು ನೆಗನ್ ಮಾತಾಡತ್ತೀರಿ? ಅದು ತಿಳಿಬೇಕಲ್ಲ. ಎರಡು ಮಂದಿ ನಾನು ನೀ ಮಾಡಿದಿ, ನೀ ಮಟ್ಟಿಗೆ ನಿನ್ನ ಹೆಸರು ಮಾಡು, ಮತ್ತೆ ಅವ್ನ ಮಾಡ್ಬೇಕು.
ಅವನ್ ವಯಸ್ಸು ಹೇರಿದ,
ಹ್ಮ್
ಹ್ಞೂ ಹ್ಞೂ
ಅವನ್ ವಯಸ್ಸು ಹೇರಿನೇ ಮಾತಾಡ್ಕತ್ತಿದ್ದಲ್ಲ.
ಹ್ಮ್
ನಿಮಗೆ ಎರಡು ಮಂದಿಗೆ ನಾನೇ ನನ್ನಂತೆ ಮಾಡ್ಕೊಂಡು ಇವ್ ಬಾಜಕ್ ಮಾಡಿದ್.
ಹ್ಮ್
ಹ್ಞೂ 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 ಹ್ಞೂ
ಹ್ಮ್ ಚಲೋ ಮಾಡಿ.
ಇವ್ರ ಮಾತೆ ಕೇಳಿಬಿಡೋದು.
ಹ್ಞೂ
ಹ್ಮ್
ಇವ್ರ ಅಕ್ಕ ತಂಗಿಯರ್ ಹೆಂಗ್ ನಡೀತಾರ, ಇವ್ರು ಹೆಂಗ್ ಇರ್ತಾರ, ಇವ್ರ ಅಕ್ಕ ತಂಗಿಯರ್ದೇ ನಡಿಬಿಡ್ದು.
ಹ್ಞೂ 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 ಹ್ಞೂ
ಅಮ್ಮ ಇದನ್ನ ಶಾಣೆ ಇದ್ದವನಿಗೆ ಈಕೆ ಶಾಣೆ ಇದ್ದಕ್ಕಿಗೆ ನಂದೇ ಬೆನ್ ಹತ್ತಬೇಕು ಅಂದು ಎಲ್ಲಾನೇ ಮಾಡ್ಲಿಕ್ಕಿಟ್ಟ ರೊಕ್ಕ
ಹ್ಮ್
ಹ್ಞೂ
ತೊಗೊಂಡು ಮಾಡಿಬಿಟ್ಟನ. ಅದು ಎಲ್ಲ ಕಡೆ ತಂದು ಹಿಂಗೆ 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 ಮಾಡಿ ಮಾಡಿಬಿಟ್ಟ.
ಹ್ಞೂ ನೀನು ಇಲ್ಲಿ ದೇಹದಾಗ ಬಂದಮೇಲೆ ಏನೇನು ಮಾಡಿದಿ? ತ್ರಾಸು ಕೊಡಿಸಿದಿ ಮತ್ತೆ ಇವ್ರಿಗೆ?
ಏನ್ ಮಾಡ್ಲಿ ಇನ್ನ
ಯಾರ್ಯಾರು ಯಾರ್ಯಾರು ಏನೇನು ಮಾಡಿದಿ ಹೇಳ್ಬಿಡು.
ಅದೆಲ್ಲ ಹೇಳಿ ಈಗ.
ಹೌದು, ಮತ್ತೆ ಈಗ ನಾನು ನನ್ನ ನಾನು ಇಟ್ಕೊಂಡಿನಲ್ಲಿ ಈಗ ನಿನ್ನ ನಿನ್ನ ಹೊರಗೆ ಹಾಕ್ಬೇಕಾದ್ರೆ ನಾ ಇಲ್ಲದ ಹೋಗಕ್ಕೆ ಸಾಧ್ಯನೇ ಇಲ್ಲ ನೀನು.
ಒಬ್ಬಾಕಿಗೆ ಬಾ ಚಾನ
ಹ್ಞೂ
ಎಲ್ಲೆಲ್ಲಿ ಹೋಗಿ ಎಲ್ಲ ಮಾಡ್ಕೊಂಡ್ ಬಂದು ಯಾವ್ದು ಗುಣ ಆಗಲಿಲ್ಲ.
ಹ್ಞೂ
ಇವನೇ ಒಬ್ಬ ಶಾಣೆ ಕಾಣಿಸದ, ಇವನ್ ಬಲ್ಲಿ ಹೋದ, ಇವನ್ ಬಲ್ಲಿ
ಹ್ಞೂ ಹ್ಞೂ ಅಲ್ಲ, ಈಗ ಇವ್ರ ಹೆಸರೇನ್ರಿ?
ನಾವು ಮಂದಾಕಿನಿ.
ಹಾಂ, ಒಂದು ಈಗ ಮಂದಾಕಿನಿಗೆ ಏನೇನು ರೋಗ ತಂದು ಕೊಟ್ಟೀನಿ ಅಂತಂದು?
ಆಕಿಗೇನು ರೋಗ ಇತ್ತು ಮೊದಲು, ಎಲ್ಲ ಚಂದ ಇತ್ತು.
ಹ್ಞೂ
ಇವಟ್ಟು ಮೊಳಕಾಲ್ ಹಿಡ್ದ ಕಾಲ ಕೈಯಾಗ ಜೀವ ಇರ್ಬಿಡುದು.
ಹ್ಞೂ ನೀನೇ ಮಾಡಿದ್ದದಲ್ಲ,
ಇದು
ನೀನೇ ಮಾಡಿದದಲ್ಲ?
ದವಾಖಾನೆ ರೊಕ್ಕ ಹಾಕಿನೇ ಮಣ್ಣಾಗ ಹೋಗ್ಬೇಕು.
ಹಾಂ, ಮಂದಾಕಿನಿ ನಾ ಕೇಳಿದ ಪ್ರಶ್ನೆ ಕೇಳ, ಇವೆಲ್ಲನೂ ನೀನೇ ಅಕ್ಕಿ ತೊಂದರೆ ಕೊಟ್ಟಿಯಲ್ಲ?
ಹ್ಮ್ ಹ್ಮ್
ಹ್ಞೂ ಅಕ್ಕಿಯಿಂದ ನೀ ಈ- ಈ- ಈ ದೇಹಕ್ಕೆ ಕೈ ಕಾಲು ನುಸ್ತಾ ಹೌದಿಲ್ಲ?
ಹ್ಮ್
ಹಾಂ, ಮತ್ತೇನು ಮಾಡಿ?
ಮತ್ತೇನ್ ಮಾಡ್ಲಿ, ಇವ್ರು ಚಂದ ಬೆಳ್ದಂದು ಇರ್ಬಿಡ್ದು ಇವೆಲ್ಲ ಚಂದ ಅಂದು ಇವಕ್ಕೆಲ್ಲ ಮಣ್ಣ ಹಾಕ್ಬೇಕಂತಂದು ಮಾಡಿದ್.
ಹ್ಞೂ ಹ್ಞೂ
ಮತ್ತೇನ್ ಮಾಡ್ಲಿ ನಾ?
ಹ್ಞೂ
ನಿಮ್ಮಲ್ಲಿ ಅಂಥವು ಇದ್ದು ಗುಣಗಳು ಪೈಲ.
ಹ್ಞೂ ಹೇಳಮ್ಮ. ಈಗ ಮಂದಾಕಿನಿ, ಈಗ ನಿನಗೇನು ಬೇಕು ಹೇಳ?
ನನಗೇನ್ ಬೇಕು?
ಹ್ಞೂ ನಾನೇ ನಾನು ಈ ಮೈಯಿಂದ ಹೊರಗೆ ಹೊರಗೆ ಹೋಗ್ಬೇಕಲ್ಲ ನೀ ಈಗ?
ನನಗೆ ಏನಿಲ್ಲ. ಎದಕ್ಕೆ ಹೋಗ್ಲಿ ನಾ?
ಹ್ಞೂ ನೀವು ಹೋಗೋದಿಲ್ಲ ಅಂದ್ರೆ ನಾನು ಬಿಡೋರು ಯಾರದು?
ಹೋಗಲ್ಲ ನಾ.
ಹ್ಞೂ ಅಲ್ಲಲ್ಲ, ನಾ ನಾ ಬಿಡ್ ನಾ ಬಿಡ್ಬೇಕಲ್ಲ.
ಇನ್ನ ಇವ್ರದ್ದು ಭಾಳ ಇದು ಅದು. ಇವ್ರದ್ದೆಲ್ಲ ಬರ್ಬ ದಿನ ಆಗತನ ನಾ ಬಿಡಂಗಿಲ್ಲ.
ಇಲ್ಲ ಇಲ್ಲ, ಅದು ಮುಗೀತು, ನಿಂದ ಟೈಮ್ ಮುಗೀತು. ಈಗ ಯಾವಾಗ ಇಲ್ಲಿ ನಾ ಇಲ್ಲಿ ಬಂದೀನಿ ಅಂದ್ರೆ ನಿಂದು.
ನೀ ಏನ್ ಮಾಡ್ತಿ ಬಿಡು, ನೀ ಏನೂ ಮಾಡಲ್ಲ.
ಹಾಂ, ನಾನು ಏನು ಮಾಡೋದಲ್ಲ.
ಹ್ಮ್
ಏನು ಇದು ತಗೋ, ಒಂದು ವಾಟೆದಾಗ ಸ್ವಲ್ಪ ನೀರು ತಗೋರಿ.
ತೋಬೇಡ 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 ತೋಬೇಡ
ಯಾಕೆ ಯಾಕೆ ಈಗ ಯಾಕೆ ಮಾತಾಡಕತ್ತಿ? ಈಗ ಈಗ ಯಾಕೆ ಮಾತಾಡಕತ್ತಿ? ಈಗ ಯಾಕೆ ಈಗ ಹಾಂ ಹಾಂ ಈಗ ಏನೇನು ಮಾತಾಡಕತ್ತಿದ್ದಲ್ಲ, ನಿನಗೆ ಮಾಡೋಕ್ಕಾಗೋದಿಲ್ಲ, ಇದು ಮಾಡೋಕ್ಕಾಗೋದಿಲ್ಲ, ಇದು ಹಾಂ ಹಾಂ ನೀ ಮಾಡ್ತಿದ್ದ ಆಡಕತ್ತಿದ್ದಿಲ್ಲ, ನಿನಗೇನು ಮಾಡೋಕ್ಕಾಗೋಲ್ಲ, ನಿನಗೇನು ಮಾಡೋಕ್ಕಾಗಲ್ಲ ಅಂದಿಲ್ಲ.
ತೋಬೇಡ ಯಪ್ಪ.
ಬರೀ ಬರೀ ಇನ್ನೂ ನಾ ಇನ್ನೂ ಮಂತ್ರ ನೀರು ತೊಗೊಳಕತ್ತೀನಿ, ಇನ್ನೂ ಮಂತ್ರ ಹಾಕಿಲ್ಲ ನಾನು.
ಬರೀ ಮೊಬೈಲ್ ಯೂಸ್ ಮಾಡು.
ಯವ್ವ ಯವ್ವ ಯವ್ವ.
ಹಾಂ, ಹೆಂಗೆ? ಹಾಂ, ಹ್ಞೂ, ನೀ ಇಲ್ಲಿ ಇಲ್ಲಿ ಏನು ದೇಹದಾಗ ಬಂದಿಯಲ್ಲ, ಜಾಗ ಬಿಡ್ಬೇಕು ಇಲ್ಲಿಂದ.
ಹ್ಮ್ ಹ್ಮ್
ಹ್ಞೂ, ನೀ ಇಲ್ಲಿಂದ ದೇಹದಾಗ ಹೊರಗೆ ಹೋಗ್ಬೇಕು ಮೊದ್ಲು.
ಹ್ಮ್
ನೀ ಹೋಗ್ಲಿಲ್ಲ ಅಂದ್ರೆ ನಾನಂತೂ ನಿನ್ನ ಆತ್ಮವನ್ನು ಸುಟ್ಟು ಬಿಡ್ತೀನಿ. ನೀನು ಏಳೇಳು ಜನ್ಮಕ್ಕೂ ನೀನು ಹುಟ್ಟಿ ಬರೋದಿಲ್ಲ. ಹೆಂಗಂತಿ?
ಯವ್ವ ಯವ್ವ ಒಲೋ ವಾ ಒಲ ಇನ್ನ ಇಲ್ಲೇ ಇರ್ತ.
ಹೋಗ್ತಿ ಇಲ್ಲಿಂದ? ಯಾಕ ಯಾಕ ಯಾಕಿರ್ತಿ? ಏನು?
ಚಂದ ಮನಿ ಅದೊಂದು ಬಂದಿದ ಚಂದ ಇರ್ತ.
ಹೌದು, ಇರ್ಲಿ. ಈಗ ಏನು ನೀ ಏನು ಮಾಡಕತ್ತಿ? ಒಳ್ಳೇದು ಮಾಡಕತ್ತಿ ಏನು ಕೆಟ್ಟದ್ ಮಾಡಕತ್ತಿ ಈಗ? ಹ್ಞೂ, ಹಾಂ, ನೀವು ಒಳ್ಳೇದು ಮಾಡಕತ್ತಿದ್ರೆ ಇರಲಿ ಅಂತೀನಿ ನಾನು. ಹಾಂ, ನೀ ನಮ್ಮ ನೀನು ಎಲ್ಲರಿಗೆ ತೊಂದರೆ ಕೊಟ್ಕೊಂತ ನೀನೆಲ್ಲ ಮಾಡಿದೆ ಅಂತಂದ್ರೆ, ಹಾಂ, ಏನಂದೆ ನಿನ್ನ ಹೆಸರೀಗ? ಇನ್ನೊಂದು ಹೇಳಿ ನನಗೆ ನೆನಪಾರ್ತು. ಏನು ಹೆಸರು?
ಹೆಸರು ಹೇಳು.
ಏನು ನಾನು ಮತ್ತು ನನ್ನ ನೆನಪಾರ್ತಿ ಈಗ ನಿನ್ನ ಹೆಸರು? ಏನು ಹೆಸರು?
ಹೆಸರು ಕಮಲ ಅದ.
ಕಮಲ. ಕಮಲ, ಹಾಂ, ಕಮಲ.
ಹಾ
ಈಗ ನಿಂದು ಎಲ್ಲ ಈಗ ಮುಗ್ದತ್.
ಹಾ
ನಿನಗೆ ಪುನರ್ಜನ್ಮ ಹೋಗ್ಬೇಕು ನೀನು. ಆ ಜನ್ಮ ಹುಟ್ಟಿ ಬಂದು ಒಳ್ಳೆಯ ಕೆಲಸಗಳನ್ನು ಮಾಡು. ಏನು ನೀ ಸುಮ್ಮ ಸುಮ್ಮನೆ ಇಲ್ಲಿ ಬಂದ್ಕೊಂಡು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿ ಅಂತಂದ್ರೆ ನೀನು ಏಳೇಳು ಜನ್ಮದೊಳಗೂ ಕೂಡ ನಿನಗೆ ಮರು ಜನ್ಮ ಸಿಗುದಿಲ್ಲ. ಪಿಶಾಚಾಗಿ ಓಡಾಡಬೇಕಾಗ್ತದೆ, ಸಾವಿರಾರು ವರ್ಷ ಓಡಾಡಬೇಕಾಗ್ತದೆ. ಈಗ ನಾ ಹೇಳ್ತೀನಿ, ಸೀದಾ ಇಲ್ಲಿಂದ ಜಾಗ ಖಾಲಿ ಮಾಡಿ. ಇಲ್ಲಿಲ್ಲ ಅಂದ್ರೆ ನಾನು ಸುಟ್ಟು ಬಿಡ್ತೀನಿ ನಿನಗೆ.
ಯವ್ವ ಈಗ ಹೋಲಿ ಹೋನ್ಯಂದು ಹತ್ತು ವರ್ಷ
ಹೆಂಗೆ? ಈಗ ಇರಲಿ, ನೀ ಹತ್ತು ವರ್ಷ ಆಗಿರಲಿ, ಈಗ ಹೋಗಬೇಕು, ಮುಗೀತು.
ಹತ್ತು ವರ್ಷ ಆಯ್ತು ಬಂದು.
ಹಾಂ, ಆತು, ಈಗ ಮುಗೀತು.
ನಾ ಇನ್ನತನ ಯಾರ ಕೈ ಸಿಕ್ಕಿದ್ದಿದ್ದಿಲ್ಲ.
ಸಿಕ್ಕಿದ್ದಿಲ್ಲ ಅಲ್ಲ?
ಈಗ ನೀ ಇಂಥವನ್ ಕೈಯ ನಾ ಸಿಕ್ಕಲ್ಲ ಯವ್ವ.
ಹ್ಞೂ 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 ಯಾವಾಗ ಹೋಗಬೇಕಲ್ಲ ನೀನು, ಏನು ಕಾಯಂ ಇರಕ್ಕೆ ಬಂದೇನು ಇಲ್ಲಿ? ಹಾಂ ಹಾಂ
ಹಾ
ಹ್ಞೂ ಹ್ಞೂ ಹೇಳು. ಎಲ್ಲ ತಯಾರದಿಲ್ಲ? ತಯಾರಿ ಮಾಡ್ಕೊ, ಇಲ್ಲಿಂದ ಹೋಗಿ ಹೊರಗೆ ಹೋಗುದು. ಎಲ್ಲ ರೆಡಿ ಆದಿ ಹೊರಗೆ ಹೋಗಕ?
ಹೋದ ಹೋತಿ.
ಹೋತಿ? ಹಾಂ, ನೋಡು, ನೀ ಏನೇನು ತ್ರಾಸು ಕೊಟ್ಟಿಯಲ್ಲ ಇವೆಲ್ಲ ವಾಪಸ್ ತಗೋ,
ಹ್ಮ್
ತಗೋ ವಾಪಸ್. ಈಗ ಕಾಲು ನೋವು ಕೊಟ್ಟು ಅದನ್ನು ವಾಪಸ್ ತಗೋ. ತಗೊಂಡು ಕೈ ಕಾಲು ನೋವು ಕೊಟ್ಟಿದ್ದೆ ಹೌದಲ್ಲೇ? ಹೌದಲ್ಲೇ? ಕೈ ಕಾಲು ನೀವು ಕೊಟ್ಟಿದ್ದೆ ಹೌದಲ್ಲ?
ಹ್ಞೂ ಕೊಟ್ಟಿದ್ದು.
ಮತ್ತೆ ತಗೋ ಅದನ್ನು, ತಗೋ ವಾಪಸ್ ತಗೋ, ನಿನ್ನ ಜೋಡಿ ತಗೋ, ತಗೋ.
ಅಯ್ಯೋ ಅಯ್ಯೋ ಹೆಂಗ್
ಹಾಂ, ತಗೊಳ್ತೆ, ತಗೋ, ನೀನು ತಗೋ ವಾಪಸ್ ಎಲ್ಲ ಅದು ಅದನ್ನು ವಾಪಸ್ ತಗೋ. ಇಲ್ಲಿ ನೋವು ಇಡಬಾರ್ದು. ಹ್ಞೂ ಹಾಂ ಹಾಂ ಗೊತ್ತೈತೆ, ನೀನು ನಿಂದೆಲ್ಲ ಈ ನಾಟಕ ಗೊತ್ತಾಕ. ಹಾಂ ಹಾಂ ಏನು ಏನು ಹಾಂ, ಅದೇ ಇದು ಅದ್ರದ್ದೇ ಈ ಅವ್ನು ಎಲ್ಲದ ನಾವು ಹೋದನ ಅದು ಹಾಂ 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 ಸಮಾಧಾನ ಸಮಾಧಾನ.
ಹ್ಮ್ ಹಿಂಗೆ ಆತಾನ.
ಹಾಂ,
ಅವ ಮಾಡ್ತಾನ, ಹಂಗೆ ಮಾಡ್ತಾನ.
ಹ್ಞೂ ಮಂದಾಕಿನಿ, ಹ್ಞೂ ಹ್ಞೂ ಮಂದಾಕಿನಿ. ಹಾಂ, ಈಗ ನನ್ನ ಮುಂದೆ ನಾಟಕ ಮಾಡ್ಲಿಕ್ಕೆ ಹೋಗಬೇಡ. ಈಗ ನೀನು ಈ ಶರೀರಕ್ಕೆ ಕೊಟ್ಟಂಥ ಎಲ್ಲ ರೋಗಗಳನ್ನು ವಾಪಸ್ ತಗೋ, ತಗೋ, ತಗೊಂಡು ತಗೋ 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 ಈಗ. ಹಾಂ, ಏನೇನು ತ್ರಾಸ ಕೊಡಕತ್ತಿ ಎಲ್ಲ ತಗೋ ನೀನು. ಹ್ಞೂ, ಎಲ್ಲ ತಗೋ. ಹ್ಞೂ ಆಮೇಲೆ ನಿಮ್ಮ ಈಗ ಹುಡುಗರಿಗೆ ಏನು ಹೆಸರು?
ಲಕ್ಷ್ಮೀಕಾಂತ್ ಬಸವರಾಜ್.
ಲಕ್ಷ್ಮೀಕಾಂತ್ ಬಸವರಾಜಿಗೆ ಮದುವೆ ಆಗ್ಲಾರ್ದಂಗೆ ಮಾಡಿದಕ್ಕೆ ನೀನೇನು? ಹೌದಾ, ನೀನೇ ಮಾಡಿದೆ?
ನಾನೇ ಮನೆ ಮಾವ.
ಹ್ಞೂ, ನೀ ಮತ್ತು ಅವ್ರ ಮದುವೆ ಮಾಡ್ಲಾರ್ದಂಗೆ ಮಾಡಿ ನಿನಗೇನು ಸುಖ ಸಿಕ್ತು? ಹಾಂ, ನಿನಗೇನು ಸಿಕ್ತು ಸುಖ? ಹಾಂ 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 ನೀ ಯಾವಾಗ ಹಿಂಗೆ ಮಾಡ್ತಿದ್ದೇನೆ? ಹ್ಞೂ, ನೀ ಈಕೆ ಜೀವಂತಿದ್ದಾಗ ಹಂಗೆ ಮಾಡ.
ನಾ ಏನು ಮಾಡ್ತಿದ, ನನ್ನ ಗಂಡನ ಕತಿಗಾಗಿ ನಾ ಸಂಡಸ್ ಹೋಳಿ ತೋಡು ಸಂಡಸ್ ಹೋಳಿ ತೋಡು ನಾನು ದಗಿ ಬಿಡ್ತು ರಾತ್ರಿ.
ಹಾಂ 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 ಹಾಂ
ದಗಿ ಬಿಟ್ಟು ರಾತ್ರಿ ನನ್ನ ಮಕ್ಕಳು ಇಲ್ಲ
ಹಾಂ
ಎರಡು ಮೂರು ಸಂಡಸ್
ಹಾಂ ಕೂತೆ.
ಹೋದ.
ಹಾಂ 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 ಸಂಡಾಸ್ ಹೋದಿ. ಹಾಂ, ಸಂಡಾಸ್ ಹೋದಿ ಅಲ್ಲೇ ಸತ್ತೇನು? ಹ್ಞೂ, ಯಾವಾಗ ಸತ್? ಯಾವಾಗ ಸತ್?
ಮುಂಜಾನೆ ಬಾವತನ ಕಸಿಬಿಸಿಯಾಗನ ನನ್ನ ಗಂಡ ದವಾಖಾನಿಗೆ ಒಯ್ದ.
ಹಾಂ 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 ಗಜ
ಗಜನ್ಬಲ್ಲಿ
ಹಾ, ಡಾಕ್ಟರ್
ಗಜ.
ಗಜನ್ ಬಲ್ಲಿ ಎಲ್ಲ
ಗಲೇನ.
ಹ್ಞೂ ಹ್ಞೂ
ತಪಾಸು ಮಾಡಾಗ ನನಗೆ ಹೆಚ್ಚು ಸಂಕಟ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ ಏನಂದ, ನನ್ನ ಕೈಲಿ ಇದು ಇಲಾಜ್ ಆಗಲ್ರಿ, ನೀವು
ಹಾಂ ಹ್ಞೂ
ಮುಂದೆ ಒಯ್ಯಿರಿ.
ಹ್ಞೂ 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 ಎಲ್ಲಿ ದವಾಖಾನೆ ಸತ್ಯ? ಎಲ್ಲಿ ಬಂದು ಸತ್ತಿ?
ಅಲ್ಲಿ ಹಾದ್ಯಾಗ
ಹಾದ್ಯಾಗ ಸತ್ತಿ.
ಕೊಡಿಗೆರೆ.
ಹಾಂ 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 ಹ್ಞೂ ಬಿಡು ಈಗ, ನೀನು ಹಿಂದಿಂದ ಬಿಡು ಈಗ. ಈಗ ನನ್ನ ಜೋಡಿ ಮಾತಾಡಿ. ಹಾಂ, ನೀ ಅಲ್ಲಿ ಸತ್ತಿ. ಇದೇ ಮನೆಗೆ ತಂದ್ರೆ ನಿನ್ಗೆ? ಇದೇ ಮನೆಗೆ ತಂದ್ರು? ಹೌದಾ? ಯಾವ ಜಾಗದಾಗ ನಿನ್ನ ಹೆಣ ಕುಡಿಸಿದ್ರು?
ಅಲ್ಲಿ ನಮ್ಮ ಮನ್ಯಾಗ ದೊಡ್ಡ ಮನೆ ಮುಂದೆ ಅಲ್ಲಿ ಅಂಗಳಾಗ ಹಾಕಿದ್ರು ಒಂದು ಕಟ್ಟಿತ್ತು.
ಅಲ್ಲಿ ಅಲ್ಲಿ ಕುಡಿಸಿದ್ರು. ಹ್ಞೂ ಹ್ಞೂ
ಆರ್ಯಾಗಿ
ಹ್ಞೂ
ನನ್ಗೆ ಶಾಂತಿ ಹೊಟ್ಟಿತ್ತು.
ಹ್ಞೂ
ಅವ್ರ ಮನ್ಯಾಗ ಮಾಡೋರ್ ಹೊಟ್ಟೆಕ ನಾ ಎಷ್ಟೋ ಮಂದಿಗೆಲ್ಲ ಒಯ್ದಿದ.
ಹ್ಞೂ ನಿನ್ನ ಶಾಂತಿ ಮಾಡಲಿಲ್ಲ ಏನಾರು?
ಮಾಡಲಿಲ್ಲ ಅವ್ರು.
ಏನು ಮಾಡ್ಬೇಕಾಗಿತ್ತು?
ಏನು ಮಾಡಬೇಕು?
ಹ್ಞೂ ಹೇಳು. ನಿನ್ನ ಆತ್ಮ ಶಾಂತಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಾಗಿತ್ತು ಹೇಳಿ.
ರುದ್ರಾಭಿಷೇಕ ಮಾಡೋದಿತ್ತು.
ಏನು? ರುದ್ರಾಭಿಷೇಕ.
ರುದ್ರಾಭಿಷೇಕ ಹಚ್ಚಿ ಅದು ಮಂತ್ರ ತೆಗೆದಿತ್ತು.
ಹಾಂ ಹಾಂ ಹ್ಞೂ
ತೆಗೆದಿಲ್ಲ ಅವರು.
ಹ್ಞೂ ಹ್ಞೂ
ನನ್ನ ಗಂಡ ಅಂಜಿ ಅವರು ಮುಂದಾಗಲಿಲ್ಲ.
ಮುಂದಾಗಲಿಲ್ಲ.
ಮುಂದ
ನೀ ರುದ್ರಾಕ್ಷಿ ಗಿದ್ರಾಕ್ಷಿ ಅಂತೇಳಿ ನೀ ಕುರುಬ್ರಕ್ಕೇನೋ ಏನು ಲಿಂಗಾಯತರಕ್ಕೇನೋ ನೀ?
ನಾ ನಿಂಗೆ ಇದು
ಹಾಂ, ಲಿಂಗಾಯತ.
ಆತ ಈಗ ನೀನು ನೀನು ರುದ್ರಾಕ್ಷಿ ರುದ್ರಾಭಿಷೇಕ ಮಾಡಿಸ್ತೀನಿ ನಾ ಈಗ. ಹಾಂ, ಹಿಂದಿಗೆ ಮಾಡಿದ್ರ?
ಮಾಡಿದ್ರಲ್ಲ ಹಿಂದಿಗ ನಮ್ಮ ಸಸಿ ಮಗ ಎರಡು ಹೊಟ್ಟೆ ಬಿದ್ದು ಎರಡು ಒಂದು ಮೊಮ್ಮಗ ಸತ್ತ.
ಹ್ಞೂ ಹ್ಞೂ ಹ್ಞೂ
ಐಂದ್ರ ದೂಸರಾ ತಿಸ್ರ ಮೊಮ್ಮ ದೂಸರಾ ಮೊಮ್ಮಗ ನೀ ಹೊಡೆದ ಬಳಿಕ ಐಂದ್ರ ನಮ್ಮ ನೆಗೆಣಿ
ಹ್ಞೂ
ಮಗನಿಗೂ ಆಕಿನೇ ಒಯ್ದಾಳ ಕೇಳ.
ನಮ್ಮ ನೆಗೆಣಿಗೆ ಮೈಯಾಗ ಬಂದು ಹೆಸರಿಡ್ರಿ ನಂದು ಕರೀರಿ ಅಂದು ಹೇಳೋಣ.
ಹ್ಞೂ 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 ಹ್ಞೂ
ಅಲ್ಲಿ ದವಾಖಾನೆ ಹೋಗಿ ನನ್ನ ನೆಗೆಣಿ ಪರ್ಸಾದ್ ಹಚ್ಚಿ ಮಾರಿ ಮೇಲೆ ಹಿಂಗೆ ಕೈ ಎಳೆದು
ಮಗನಿಗೂ ಆಕಿನೇ
ಹ್ಞೂ ಹ್ಞೂ
ನಿನಗೆ ಹೆಸರಿಡುತ್ತ ನಮ್ಮ ಮೊಮ್ಮಕ್ಳಿಗೆ ಚಂದ ಇಡು ಅಂತ ಹಿಂಗೆಲ್ಲ ಮಾಡಿ ಪರ್ಸಾದ್ ಹಚ್ಚಿದವು.
ಹ್ಞೂ ಹ್ಞೂ ಹೌದು.
ಆಳಿಗೆ ನಾ ಹೊಂಟು ಕೂಸಿ ಮೈ ಅಂದ್ ಹೋದ.
ಹ್ಞೂ ಹ್ಞೂ ಈಗ ಈಗ ಮುಗೀತಲ್ಲ, ಎಲ್ಲ ಮುಗೀತು. ಈಗ ನಿಂದು ತುಂಬಿ ಬಂತು, ಮುಗೀತೀಗ. ಹ್ಞೂ ನೀನು ಇನ್ನೊಂದು ಜನ್ಮದಾಗ ಹುಟ್ಟಿ ಬಂದು ಅಲ್ಲಿ ಏನಾದ ಮತ್ತೆ ನಿನ್ನೂ ಏನು ಇನ್ನೂ ಹತ್ತು ರುದ್ರ ರುದ್ರಾಭಿಷೇಕ ಮಾಡ್ಕೋ ಅಲ್ಲಿ. ಆದ್ರೆ ಈಗ ಮಾತ್ರ ಈ ದೇಹದಿಂದ ನೀನು ಹೊರಗೆ ಹೋಗ್ಬೇಕು. ಏನಂತೆ? ಹ್ಞೂ ಹೋಗ್ತೀಯಾ? ಹಾಂ, ಎರಡು ದಿವಸ ಇದ್ರೆ ಸಾಕು. ಈಗ ಒಂದು ಹತ್ತು ವರ್ಷ ಇದ್ದೇನೆ ನೀನು.
ಮುತ್ತಲ್ಲಿ ಬಂದಾಳ.
ಹಾಂ, ಎರಡು ದಿವಸ ಇದ್ದಿ, ಎರಡು ದಿವಸ ಇದ್ದಿ, ನನ್ನ ಜೋಡಿ ಮಾತಾಡ್ಬೇಕು. ಹ್ಞೂ
ಯಾವ್ದಲ್ಲ ಹತ್ತು ವರ್ಷ ಇದ್ದ.
ಮತ್ತೆ ಹೇಳ್ಬೇಕು. ಮತ್ತೆ ಬರೇ ನಿನ್ ನಿನಗೆ ಗೊತ್ತಿದ್ದಷ್ಟು ನಮ್ಗೆ ಗೊತ್ತಿರ್ತಾನೆ. ಹಾಂ, ಹತ್ತು ವರ್ಷ ಇದ್ದಿ ಈಗ, ಹೌದಾ?
ಹ್ಞೂ
ಹ್ಞೂ ಈಗ ನಿನಗೆ ಇಚ್ಛಾ, ಈ ನಿನಗೆ ಏನಾರು ಇಚ್ಛಾ ಇದ್ರೆ ಹೇಳ್ಬಿಡು, ಅದನ್ನು ತೀರಿಸ್ಲಿಕ್ಕೆ ಹೇಳ್ತೀನಿ ನಾನು. ಇವತ್ತೇ ಲಾಸ್ಟ್ ಈ ದೇಹದಾಗ ಇರೋದು, ಇನ್ನು ಮುಂದೆ ಯಾವ ಕಾಲಕ್ಕೂ ಇದ್ರಾಗ ಬರತಕ್ಕದ್ದಲ್ಲ.
ಹ್ಞೂ
ನೀ ಬೇರೆ ಜಾಗ ಹುಡ್ಕೋ.
ಯಾವ ಜಾಗ ಕೊಡ್ಸಕಲ್ಲ, ನನ್ನ ಜಾಗೇನ ಹೋತ.
ಹ್ಞೂ ಹ್ಞೂ ಎಲ್ಲಿ ಅದು ನಿನ್ನ ಜಾಗ?
ನನ್ನ ಜಾಗ ಅಲ್ಲಿ ರೋಡ್ ಮೇಲೆ ಸುಟ್ಟ ರೋಡ್
ಹಾಂ ಹಾಂ ಹಾಂ
ನೋಡಿ.
ರೋಡ್ ಮ್ಯಾಗ ಹೋತ.
ಹ್ಞೂ ಮತ್ತೆ ಇಲ್ಲಿ ಯಾವಾಗಲೂ ಇಲ್ಲಿ ಬರಬಾರ್ದು. ಆಮೇಲೆ ಅಲ್ಲಿ ಹೋದ್ಮೇಲೆ ಅಲ್ಲೇ ಇದ್ಬಿಡು ನೀನು.
ಹ್ಞೂ ಹ್ಞೂ
ಹ್ಞೂ ಮಾಡ್ತಿ?
ಮಗನಿಗೆ ಒಯ್ದಾಳ ಕೇಳಾಕಿನಿ.
ಎಲ್ಲರಿಗೆಲ್ಲ
ಹಾಂ,
ಸ್ವಲ್ಪ ಮಗನಿಗೆ ಆಕಿನೇ ಒಯ್ದಾಳ.
ಮಗನಿಗೆ ವೈದ್ಯ
ಯಾರ ಮಗ? ಯಾರ ಮಗನು?
ಆಕಿನೇ ಮಗ ಸಣ್ಣವ.
ಆಕಿಂದೇ ಮಗ ರೀ.
ನಿನ್ನ ಅಲ್ಲ, ನಿನ್ನ ಮಗನ್ನೂ ಕೊಂದುಬಿಟ್ಟೇನಿ.
ಅದು ನನ್ನ ಲಾಡ್ಕಿ ಮಗ ಇತ್ತು.
ಹ್ಞೂ
ಮತ್ತ
ಅದು ಮನ್ಯಾಗ ಮಗಳು ಸೊಸಿ ಬಂದ ಬಳಕ ಸೊಸಿ ಚಂದ ಸಿಗ್ಲಿಲ್ಲ ಅವರಿಗೆ.
ಹ್ಞೂ ಹ್ಞೂ
ಅದು ಮಕ್ಕಳಿಗೆ ಹೆಣ್ಮಕ್ಳಿಗೆ ಕರೀದಿಲ್ಲ, ಕರೀಲಿಲ್ಲ.
ಹ್ಞೂ
ಮಕ್ಕಳು ಜಗಳಗನ ಮಗ ಸಣ್ಣ ಮಾರಿ ಮಾಡ್ಕೊಂಡು ಮಗಳು ಮನ್ಯಾಗ ಹೋಗಿ ಬಿತ್ತು.
ಹ್ಞೂ ಹ್ಞೂ ಅಲ್ಲೇನು ಮಾಡಿದ್ದೀನಿ? ಹ್ಞೂ ಅಲ್ಲೇನು ಮಾಡಿದೆ?
ಎಷ್ಟು ತ್ರಾಸ ಆಗ್ತದ ನೋಡು ಗಾಳಿ.
ಹ್ಞೂ
ನಮ್ಮ ಮಗನಿಗೂ ಹಂಗೆ ಮಾಡಿ ಏನ್ ಮತ್ತ
ಹ್ಮ್.
ಹ್ಞೂ ಆ ಮಗನಿಗೆ ನೀನೇ ಹೊಡೆದೇನು?
ಏನ್ ಮಾಡ್ಯಾಳ ಎಲ್ಲರಿಗೂ? ಲಾಡಿ ಗಿಡ ಬಿಟ್ಟು ಯಾರ ಉಪಯೋಗ ಬಿಟ್ಟು.
ಏನು? ಹಾಂ ಹಾಂ, ಮಗನಿಗೆ ಏನು ಮಾಡಿ?
ಮಗ ದೊಡ್ಡ ಮಗ ಅವನಿಗೆ ಕಿಮ್ಮತ್ ಕೊಡ್ಲಿಲ್ಲ, ಅವ್ರ ಅಪ್ಪ ಕಿಮ್ಮತ್ ಕೊಡ್ಲಿಲ್ಲ.
ಹಾಂ ಹಾಂ ಹಾಂ
ಅವನಿಗೆ ಭಾಳ ದಣು ಬತ್ತು. ಆ ದಣುವಿನಾಗ ಅದಕ್ಕೆ ಯಾರು ಕಿಮ್ಮತ್ ಕೊಡ್ಲಿಲ್ಲ. ಮನ್ಸಿಗೆ ಟೆನ್ಷನ್ ಮಾಡ್ಕೊಂಡು ಹೆಚ್ಚು ದಾರು ಕುಡಿಯೋದು ಮಾಡ್ತು.
ಹ್ಞೂ ಹ್ಞೂ
ದಾರು ಕುಡ್ದು ಒಂದಿನ ಚಿಂತಾನ ಹೇಳ್ತಾನ ಟೆನ್ಷನ್ ಮಾಡಿ ಅದು
ಹ್ಞೂ ಹ್ಞೂ
ಅದಕ್ಕೆ ಜೀವಕ್ಕೆ ಯಾನ್ ತಿಳ್ಕೊಂಡು ಹಿಂಗ್ ಮಾಡ್ಕೋತದ ಅದ್ರಿ. ನಾ ಅದು ಮಾಡ ನಾ ಬಂದಿದ ಮಾಡ್ಬೇಡ ಕುಮ್ಯ, ಮಾಡ್ಬೇಡ ಕುಮ್ಯ, ಮಾಡ್ಬೇಡ ಕುಮ್ಯ, ಹಂಗ ಊರ್ಲಾಕೋಬೇಡ ಕುಮ್ಯ, ನೀನು ಕಾಲ್ ಬೀಳ್ತೋ ನಿನ್ನ ಕಾಲ್ ಬೀಳ್ತೋ ಎಲ್ಲ ಅಂದ್ರ ನನ್ನ ಮಗ ಕೇಳಿಲ್ಲ ಯವ್ವ.
ಏನು ಹೆಂಗೆ ಆತ್ಮಹತ್ಯೆ ಮಾಡು? ಹಾಂ, ಆತ್ಮಹತ್ಯೆ ಊರ್ಲಾಕೊಂಡ ನೋಡು, ನಿನ್ನ ಮಗ ಸತ್ಯದಕ್ಕೆ ಈಗ ಹೆಂಗೆ ದುಃಖ ಬರಕತ್ತೈತೆ ನಿನಗೆ? ಹ್ಞೂ, ಬೇರೆದವ್ರು ನೀ ತ್ರಾಸ ಕೊಡಕತ್ತಿಲ್ಲ. ಹಾಂ, ಹೌದಿಲ್ಲ ಹೌದಿಲ್ಲ?
ನನ್ನ ಮಗ ಎಂತ ಬಂಗಾರ ಅಂತ.
ಬಂಗಾರ ಅಂತ ಬಂದಿದ್ದು ಹ್ಯಾಂಗ ಒಯ್ದು
ಹಾಂ ಹಾಂ ಹ್ಞೂ, ಈಗ ಬಿಡು, ಎಲ್ಲ ಹಿಂದಿನ ನೆನಪಾಗ್ಬಿಡು, ನಿನ್ನ ಜಾಗಕ್ಕೆ ಹೋಗಿ ನೀ ಕುಂತು ಬಿಡು. ಹ್ಞೂ, ಹೋಗ್ತೀನಿ ನಿನ್ನ ಜಾಗಕ್ಕೆ. ಹ್ಞೂ, ಮತ್ತೇನಾದ್ರು ಕೇಳೋದು?
ಎಸ್ ಮಂದಿ ಒಯ್ದಿರಿ ಕೇಳ್ರಿ.
ಹ್ಞೂ ಹ್ಞೂ,
ನೀವು ಒಯ್ದಿಲ್ಲ ಮೂರು.
ಇರಲಿಲ್ಲ ಅಲ್ಲಿ ಅಲ್ಲಿ ಒಂದೇ. ಹ್ಞೂ
ಈಗ ಎತ್ತಿ ಕೇಳ್ಕತ್ತಿದ್ ಎಲ್ಲ ಪ್ರಶ್ನೆಗಳು ನಮ್ಗೆ.
ಹ್ಞೂ, ಹೌದು. ಮತ್ತೆ ನಾನು ನಾನು ಬಂದ್ರೆ ಕೇಳಕ್ಕೆ ಚಾಲು ಮಾಡ್ತೀನಿ ನಾನು. ಇಲ್ಲ ಇಷ್ಟು ದಿವಸ ಆರಾಮದ ನಿದ್ದೆ ಕಾಣ್ತದ, ಮನೆ ಮಂದಿಗೆಲ್ಲ ತೊಂದರೆ ಕೊಡ್ಕೊಂತ ಅವ್ರಿಗೆಲ್ಲ ಆಟ ಆಡಿಸ್ಕೊಂತ. ಹಾಂ,
ಸಾಕು ಹೇಳಲ್ಲ ನಾ ಈಗ ಹೋತ್ ಬಿಡು,
ಹೋಗ್ತಿ?
ಇದು ಭಾಳ ಕತಿ ಅದು, ಅದಕ್ಕೆ ಹೇಳೋದು ಹೇಳ ನನಗೆ ನಂಗೆ ಸಾಕೈತಿ ಹೋತ.
ಹ್ಞೂ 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 ಆತ, ಹೋಗ್ತಿಯಲ್ಲ? ಹ್ಞೂ
ಮಾವ ನೀನೇ ಒಯ್ದಿಲ್ಲ.
ಹ್ಞೂ, ನಾನು ಕೇಳುವ
ಹ್ಮ್ ಮತ್ತ ಅವ ಹೊಲ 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 ಬಡ್ಕೋಗತ್ತಿದ ಸಾಕ ನನ್ ಗಂಡ ಕಡೆ ಬರ್ತಿದ. ಅವ ಇದು ಕುಡಿಬೇಕು ರೊಕ್ಕ.
ಲಂಗೋಟೆ.
ಅವ ನಾ ಮತ್ತ ಅವ್ರ ಅತ್ತಿಗಿದ್ದಳಲ್ ಅವ್ರವ ಎರಡು ಮಂದಿ ಹರ್ಯಾಗ ಬಂದೆವು.
ಹ್ಞೂ ಹ್ಞೂ
ಹರ್ಯಾಗ ಬಂದೆವು ಮತ್ತ ಎರಡು ಮಂದಿ ಕೂಡಿ ಅವನಿಗೆ ಕುತ್ತಿಗೆನೇ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅವ ಚಂದಾಗಿ ಇದ್ದ, ಹಿಂಗೆ ಮಾಡ್ತಿದ್ದ ಹಿಂಗೆ ಮಾಡ್ತಿದ್ದ, ಕಾಲು ಹಿಂಗೆ ಮಾಡ್ತಿದ್ದ, ಲುಂಗಿ ಹಿಂಗೆ ಎಲ್ಲ ಮಾಡಿ
ಹಾಂ, ನೀವೆಲ್ಲ ಕೊಡ್ ನೀವು ಕೊಡ್ರಿ. ಅವ್ನು ಮರ್ಡರ್ ಮಾಡಿದ್ರಲ್ಲ, ಕೊಂದ್ರಲ್ಲ, ಕೇಸ್ ಕೇಸ್ ಗೀಸ್ ಹಾಂ, ಅದು ಕೇಸ್ ಗೀಸ್ ಆಗಲಿಲ್ಲ.
ನನ್ನ ಮನೆಗೆ ಬಂದಿದ್ದವ. ನನ್ನ ಸೊಸಿದ ನ್ಯಾಯ ಹೇಳತ್ತ ಗಂಡ ಹೆಂಡತಿ ಕೂಡಿ.
ಹ್ಞೂ ಹಾಂ, ಆತು ಆತು. ಕೇಸ್ ನಿನ್ನ ಮೇಲೆ ಕೇಸ್ ಏನು ಆಗಲಿಲ್ಲ? ಪೊಲೀಸ್ ಕೇಸ್ ಆಗಿತ್ತೇನು?
ಇಲ್ಲ ಮನೆ.
ಒಟ್ಟು ಹಾಂ, ಒಟ್ಟು ಕೊಂದು ಗಪ್ಪು ಚುಪ್ ಕೂತ್ಬಿಟ್ರಿ.
ಹ್ಮ್ ಹ್ಮ್
ಹ್ಞೂ ಗಪ್ ಹ್ಞೂ
ಹ್ಮ್ ಹ್ಮ್ ಓಡ್
ಹ್ಞೂ
ಮ್ಯಾ ಮಾಡ್ಯದ ನೋಡಲ್ಲಿ, ಆ ಮಣಿ ಮ್ಯಾಗಿಂದೆ ಬರ್ತಿದ್ದೆವು, ಮ್ಯಾಗಿಂದೆ ಹೋಗ್ತಿದ್ದೆವು.
ಹ್ಞೂ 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 ಹ್ಞೂ
ಈಕೆ ದಿನ ಚೇಂಜ್ ಮಾಡಿ ಎಲ್ಲೆಲ್ಲಿ ತಂದು ಊದ್ ಹಾಕ್ತಿಳು ನಮಗ.
ಹ್ಞೂ
ಊದ್ ಹಾಕ ನಾನು ಬರ್ದಿತ್ತಿದ್ದೆ.
ಹ್ಞೂ ಊದು ಹತ್ಕೊಂಡು ಹೋಗ್ಬಿಡ್ತಿದ್ದೆ.
ಮುಂಜಾನೆ ಮುಂಜಾನೆ ಈಕಿ ಏನು ಊದ್ ಹಾಕ್ತಾಳ, ಈಕಿ ಏನು ಹೇಳ್ತಾಳ ಅಂದು ಪಾಚಿಗೆ ಬಂದು ಕೂತೇವ್ ಎರಡು ಮಂದಿ ಕೂಡಿ.
ಹ್ಞೂ ಹ್ಞೂ ಆತ, ಮುಗಿಸ್ಬಿಟ್ರಿ. ಗಂಡ ಹೆಂಡತಿನ ಇಬ್ರಿಗೆ ಮುಗಿಸಿದ್ರೆ ಮತ್ತೆ ಯಾರಿಗೆ ಮುಗಿಸಿದ್ರು?
ಇವತ್ತು ಹಾಕ್ತಾಳ ಈಕಿ ನೋಡ್ತ
ಹ್ಞೂ,
ಅಕ್ಕನ.
ಗಂಡ ಅದ ನೀನು?
ಈಕಿ ಗಂಡ ಒಯ್ದಿದಲ್ಲ ನಾನೇ.
ಇನ್ನೇನು ಹೋಗಿದೆ? ಎಷ್ಟು ದಿವಸ ಆತು?
ಮೂರು ವರ್ಷ ಆಯ್ತು.
ಮೂರು ವರ್ಷ. ಹ್ಞೂ ಹ್ಞೂ ಹ್ಞೂ.
ಆತ ಕಳಿಸ್ಲಿ ನಾನು? ಹೋಗ್ತೀಯಿಲ್ಲ? ನಿಂದೇನು ಮೊದಲಿನ ಜಾಗ ಐತಲ್ಲ ಅಲ್ಲಿ ಹೋಗ್ಬೇಕು. ಹ್ಞೂ ಹೋಗ ಅಲ್ಲೇ. ಏನು ಈಗ ಏನಾರು ಮತ್ತೆ ಪೂಜೆ ಗೀಜೆ ಮಾಡ್ಬೇಕೇನು ನಿಂದು? ಏನಾರೇ ನಿನ್ನ ನೀ ಇದ್ದ ಜಾಗಕ್ಕೆ ಏನಾರು ತಿನ್ನೋದು ಇನ್ನೂ ಸಾಮಾನು ತಂದಿಡ್ಬೇಕನ?
ಅಲ್ಲಿ ಹೆಂಗೆ ಇಡ್ತೀರಿ?
ಹ್ಞೂ
ಇವೇ ಮನೆಗೆ ಹೋದಾಗ ಇಟ್ಟು ಏನ್ ಮಾಡೋದು ಮಾಡಿಬಿಡ್ರಿ ಹೋತ್.
ಹೋಗ್ಬಿಡ್ತಿ?
ಹ್ಞೂ ಅಲ್ಲಿ ಹೆಂಗೆ ಮಾಡ್ಲಿಕ್ಕೆ, ಅಲ್ಲಿ ಹಂಗೆ ರೋಡ್ ಅದು ಅಲ್ಲಿ ಹೆಂಗೆ ಮಾಡ್ಲಿಕ್ಕೆ ಬರ್ತದೆ ಈಗ.
ಏನು ಮಾಡ್ಬೇಕಂತ ಹೇಳ್ಬಿಡು. ಹಾಂ ಹೌದು, ಈಗ ಏನು ಮಾಡಂತ ಹೇಳ್ತೀನಿ. ಇಲ್ಲೇ ಮನ್ಯಾಗಾರ ಏನು ಮಾಡ್ಬೇಕು?
ಸಸಿಬಲೆ ಹೋಗು ಮಾಡ್ತಾ.
ಹ್ಞೂ
ಸೊಸಿ ಬಳಿ ಹೋಗ್ಯಾವನೇ ಸೊಸಿ ಎಲ್ಲ ಮಾಡ್ದವು. ಮುಂದೆ ನನ್ನ ಮಗನಿಗೆ ನನ್ನ ಗಂಡಗೆ ಏನಾರ ಆದಿತ್ತು ಅಂತೇಳಿ ಮಾಡಿದ್ರು. ಯಾಕೆ ಶಾಣಾಳಿದ್ರು ಒಂದು ಮಾಡಿದವು.
ಹ್ಞೂ ಹ್ಞೂ
ಹ್ಮ್
ನಾ ಇನ್ನೂ ಇದ್ರ ಇರ್ತಿದ್ದ.
ಹ್ಞೂ ಹ್ಞೂ ಆತು.
ಈಟೆಲ್ಲ ಮಾಡತ್ತ ನಿನಗೆ ತಿಳಿದಿಲ್ಲ. ಯಾರ ಮನೆ ಮಾಡಾಕಿದಿ, ಯಾರ ಮನ್ಯಾಗ ಇಲ್ಲ.
ಈಗ ಎಲ್ಲಿ ಈ ತಿನ್ನೋದು ಈ ತಿನ್ನೋದು ಎಡಿ ಎಲ್ಲಿ ಇಡ್ಬೇಕು ಹೇಳಿ ನನಗೆ?
ನನಗೆ ಏನೋ ಉಣ ತಿನ್ನೋದ್ ಮೇಲೆ ಆಸೆ ಇದ್ದಿದ್ದಿಲ್ಲ, ಏನೋ ಭೀ ಆಸೆ ಇದ್ದಿದ್ದಿಲ್ಲ.
ಮತ್ತು ಏನು ಆಸೆ ಆಯಿತು? ಮುಂದಿನ ಕೊಲ್ಲೋದು ಹತ್ಯೆ ಹತ್ಯಾನಾಶ ಮಾಡೋದಿತ್ತ?
ಹ್ಞೂ ಇವ್ರು ಚಂದ ಇರ್ಬಿಡ್ದು ಮುಂದೆ ಹೋಗ್ತಾರಂದೇ
ಹ್ಞೂ ಹ್ಞೂ ಆತು, ಅದು ಒಂದೇ. ಹ್ಞೂ ಆತು. ಈಗ ಈಗ ತಯಾರಾಗಿ.
ಇಟ್ಟು ಮಾಡಿದ್ದು.
ಹ್ಞೂ ಆತು.
ನಮ್ಮ ಮನೆಯಂದು ತಿನ್ನಂದು ನನಗೆ ಏನು ಆಸೆ ಇದ್ದಿದ್ದಿಲ್ಲಪ್ಪ.
ಹ್ಞೂ ಆತು. ಈಗ ನಿನ್ನ ಜಾಗಕ್ಕೆ ನೀವು ಹೋಗು, ಇಲ್ಲಿಂದ ಈ ದೇಹದಿಂದ ಹೊರಗೆ ಹೋಗ್ಬೇಕು ನೀನು. ಹ್ಞೂ ಎಲ್ಲ ಈ ನೋವುಗಳನ್ನೆಲ್ಲ ವಾಪಸ್ ತೊಗೊಂಬಿಡು. ನೀ ಏನೇನು ತೊಂದರೆ ಕೊಟ್ಟು ಎಲ್ಲ ವಾಪಸ್ ತಗೋ. ಆಮೇಲೆ ಯಾವ ಕಾಲಕ್ಕೂ ಈ ಮನೆ ಸನೇಕ್ ನೀ ಬರ್ತಕ್ಕತ್ತಲ್ಲ.
ಯಾವ ಮನೇನು ಬರ್ಬೇಡ.
ಎಲ್ಲಿನೂ ಬರ್ಬಾರ್ದಕ್ಕಿ.
ಅತ್ತೂರ್ ಮನ್ಯಾಗ.
ಎಲ್ಲೂ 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 ಇಲ್ಲ ಕಲಾಸ್. ನೀನು ಏನು ಜಾಗ ಮಾಡಿ ಅಲ್ಲೇ ಕೂತು ಬಿಡು ನೀನು.
ಬರೋಬರ.
ಅದೇ ಹೋಗ್ತಿ. ಹ್ಞೂ ನೋಡ, ನಾನೀಗ ಐದು ಹೇಳ್ತೀನಿ. ನನಗೆ ಹೋಗ್ತೀನಿ ಅಂತೇಳಿ ಮೊದಲು ನನಗೆ ವಚನ ವಚನ ಕೊಡು ನನಗೆ.
ಹೇಳತ್ತ.
ನಾನು ಈ ದೇಹದ ಬಿಂಡ ಹೋಗ್ಬಿಡ್ತೀನಿ ಅಂತೇಳಿ ನನಗೆ ವಚನ ಕೊಡು.
ವಚನ ಕೊಡ್ಬೇಕು ನಿನಗೆ?
ಹೌದು ಹೌದು.
ಹೋತಲ್ ಗೊತ್ತಿದ್ದಲ್ಲ, ಹೋತಂದ್ರೆ ಹೋತ,
ಏ ಎಲ್ಲಿಲ್ಲ ಇಲ್ಲ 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 ಅದೆಲ್ಲ ನಮ್ಮಲ್ಲಿ ಇಲ್ಲ. ಹಾಂ ಹಾಂ ಹ್ಞೂ ಕೊಡು ವಚನ ಕೊಡು.
ಮಗಳ
ಹ್ಮ್
ಇಲ್ಲ ಹೋತ ವಚನ ಕೊಡಲ್ಲ.
ವಚ ವಚನ ಕೊಡಲಿಲ್ಲ ಅಂದ್ರೆ ನಿನ್ನ ಮಂತ್ರದ ನೀರು ಹಾಕ್ತೀನಿ, ಅವಾಗ ನಿಂದು ಏನು ಹಾಕೋದು ನೋಡ್ಕೊ ಆಮೇಲೆ.
ನಾಚಿಕೆ ಬರ್ತದೆ.
ಏನು ನಾ ವಚನ ಕೊಡಲ್ಲ, ಹೋತಲ್ ಗೊತ್ತಿದ್ದಲ್ಲ.
ಹಾಂ ಸು ಸು ಮತ್ತೆ ಹೋತಾರಲ್ಲ, ವಚನ ಕೊಡ್ಬೇಕಾಗಲ್ಲ. ಮತ್ತೆ ನನ್ನ ಕೈ ಮೇಲೆ ಕೈ ಹಾಕಿ ನಾ ಹೋಗ್ತೀನಿ ಅಂತೇಳು, ಮತ್ತೆ ಎಂದು ಬರೋದಿಲ್ಲ ಅಂತೇಳಿ ನೋಡು. ಮಂತ್ರ ಚಾಲು ಮಾಡ್ತೀನಿ ನೋಡು. ನನ್ ಭಾಳ ಟೈಮ್ ಆಯ್ತು ನನಗೆ. ಅವು ಶಶಿ ದಕ್ಷಿಣ ಕಳಕ ಮಂತ್ರ ಶಮಾಕಳ ದೇವತಾ ಕ್ರಾಂ ಬೀಜಂ ಕ್ರೀಂ ಶಕ್ತಿ ಕ್ರೂಂ ಕ್ಲಿಕಂ ದಕ್ಷಿಣ ಕಳಕ ಸಿದ್ಧರ್ತಿ ಮಾಂ ಪ್ರತಿಪದಾರ್ಥ ಕರ್ಣಾಸನ ಕ್ರಾಮಂ ಗುಷ್ಟಾಪಂ ಕನಮೆ ಕಭ್ಯಂ ಓಂ ಪಟು ಸ್ವಾಹ. ಓಂ ನಡಿ ನಡಿ ನಡಿ, ಜಾಗ ಬಿಡು ಜಾಗ ಬಿಡು ಜಾಗ ಬಿಡು, ಇಲ್ಲ ಸುಟ್ಟು ಬಿಡ್ತೀನಿ ನೋಡು. ಮತ್ತೆ ಮತ್ತೆ ಇನ್ನೊಂದು ಮಂತ್ರ ಸ್ಟಾರ್ಟ್ ಮಾಡ್ತೀನಿ. ಹಾಂ ಹೇಳು. ಹಾಂ ಹ್ಞೂ ಹಾಂ ಹೋಗ್ತಿಲ್ಲ ಹೋಗ್ತಿಲ್ಲ ಹೋಗ್ತಿಲ್ಲ. ವಚನ ಕೊಡ್ತಿಲ್ಲ ವಚನ ಕೊಡ್ತಿಲ್ಲ. ಹಾ ಕೊಡು, ಕೈ ಮೇಲೆ ಕೈ ಕೊಡು. ನಾನು ಕೈ ಕೊಡೆ, ಕೈ ಮೇಲೆ ಕೈ ಹಾಕಿ ಹೇಳ್ಬೇಕು ನಾವು ಮತ್ತೆ ಇಲ್ಲಿ ಬರೋದಿಲ್ಲ ಅಂತೇಳಿ. ಹ್ಮ್ ಹಾ ಓಂ ಓಂ. ಹಾ ಪಟ್ಟ ಹೇಳ್ಬೇಕು. ಹ್ಞೂ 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 ಹೇಳು. ಹ್ಞೂ ರೆಡಿ ರೆಡಿ ಆದ ರೆಡಿ ಆದ. ಏನಿಲ್ಲ, ನೀವು ಹತ್ತು ವರ್ಷ ಆರಾಮಿಂದ ಮುಗಿದು ನಿನ್ನ ಜಾಗಕ್ಕೆ ನೀವು ಹೋಗ್ಬಿಡು ಈಗ. ಹಾಂ ಕೈ ಕೊಡು ಕೈ ಕೊಡು ಕೈ ಕೊಡು.
ಇಲ್ಲ, ಹೊಟ್ಟೆನೇ ತೋರ್ ನೀವು.
ಕೈ ಮೇಲೆ ಕೈ ಹಾಕ್ಲಿಲ್ಲ ಅಂದ್ರೆ ನೋಡು, ಮತ್ತೆ ಈಗ ಮಂತ್ರ ಮತ್ತೆ ಚಾಲು ಮಾಡ್ತೀನಿ ನೋಡು. ಸುಟ್ಟು ಸುಟ್ಟು ಬಿಡ್ತೀನಿ. ಸುಟ್ಟು. ಓಂ ಓಂ. ಹಾ ಹಾ ಹೆಂಗ
ಹ್ಮ್ ನೋಡು.
ಬಾಯಾಗೆಲ್ಲ ಗೊತ್ತ ಹ್ಯಾಂಗ ನೋಡು
ಹಾ ನೋಡೀಗ ಕುಡಿಸ್ಬಿಡ್ತೀನಿ ಪೂರಾ. ಹಾ ಹ್ಞೂ ಹೋಗ್ತಿ ಹೋಗ್ತಿ.
ಹೋಗಿ ಹೇಳು.
ಅಯ್ಯವ್ವ, ಹಾಕ್ಬಿಡ ನನಗೆ.
ಹ್ಞೂ ಹೋಸ್ ಬಿಡ್ತೀನಿ.
ನನ್ನ ಕಾಲು ಬರ್ತಾನೆ
ಹಾಂ ಕೊಡು, ಕೈ ಕೊಡು. ನಾವು ಒಟ್ಟ ಬರೋದಿಲ್ಲ ಈ ಕಡೆ.
ಹೋತಂದಿದ್ದಕ್ಕೆ.
ಅಲ್ಲೆಲ್ಲ ಹೋತಿಲ್ಲ ನೀನಲ್ಲ, ಅದು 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 ನನಗೆ ಅದು ಕೈಯಾಗ ಕೊಡಬೇಕು ನೀನು. ಹಾಂ, ನೀ ಕೈಯಾಗ ಕೊಡೋದು ನಾವು ಒಪ್ಪುದಿಲ್ಲ ಅದಕ್ಕೆ. ಹಾಂ, ಹೋಗ್ತೀನಿ, ನಾವು ಒಟ್ಟ ಇಲ್ಲಿ ಬರೋದಿಲ್ಲ ಅಂತ ಕೈ ಮೇಲೆ ಕೈಲಿ ಹಾಕ್ಪಟ್ನ. ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ. ಹಾಂ, ಕೈ ಕೈ ನನ್ನ ನನ್ನ ಕೈ ಇದ್ರ ನೋಡು, ಕೈ ಇದ್ರ ನೋಡು.
ಕೈ.
ಹ್ಞೂ, ಕೈ ಅದು ಕೊಡು. ಹ್ಞೂ, ಎತ್ತು, ಕೈ ಎತ್ತು. ಹ್ಞೂ, ಬೇಗ ವಚನ ಕೊಡು, ಕೊಡು, ಕೊಡು. ಹಾಂ, ಕೊಡು.
ಏ ವಾ, ಕೈ ಕೊಡ್ಲಿ ನಾ ಮತ್ತ
ಹಾಂ, ಕೊಡು ನನ್ನ ಕೈಯಾಗ. ಹಾಂ ಹಾಂ, ಹೇಳು, ಇನ್ನೆಂದೂ ಈ ಕಡೆ ಬರೋದಿಲ್ಲ ನಾನು.
ಬರಲ್ಲ.
ಹಾಂ, ನಿನ್ನ ಜಾಗ ಬಿಟ್ಟು ಅಲ್ಲೇ ಇರಬೇಕು. ಯಾವ ಮನೆ ಯಾರ ಸಂಬಂಧಿಕರು ಹೋಗುದಿಲ್ಲ, ಹೋಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ವಚನ ಇದು. ಹ್ಞೂ, ವಚನ ಕೊಟ್ಟಿಯಾ ನೀನು? ಏನಾರು ಬಂದಂದ್ರೆ ಮತ್ತೆ ಭಾಳ ಡೇಂಜ್ ಮಾತು ನೋಡಿ ನಿನ್ನ. ಹ್ಞೂ, ನಾನು ಐದು ಹೇಳ್ತೀನಿ.
ಮುಂದವ್ರೆಲ್ಲ ಚಲೋ ಮಾಡಿ.
ನಾನು ಒಂದರಿಂದ ಐದು ಹೇಳ್ತೀನಿ. ಐದು ಹೇಳಿದ ತಕ್ಷಣ ಈ ದೇಹದಿಂದ ನೀವು ಹೊರಟು ಹೋಗ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಹ್ಞೂ, ಜಾಗ ಕೊಡು. ಬಿಟ್ಟೆ, ಜಾಗ ಬಿಟ್ಟೆ, ಜಾಗ ಬಿಟ್ಟೆ.
ಅಯ್ಯೋ.
ಹ್ಞೂ ಹ್ಞೂ, ಕುಡ್ ಕೆಳಗೆ ಕೆಳಗೆ ಕೊಡು, ಕೆಳಗೆ ಕೊಡು. ಹ್ಞೂ, ಕುರ್ಚಿ ತೆಗಿಪ, ಕೆಳಗೆ ಕೊಡು. ಹ್ಞೂ, ಕೆಳಗೆ ಕೊಡು, ಕೆಳಗೆ ಕೊಡು, ಕುಡ್ ಕೆಳಗೆ. ಹ್ಞೂ ಹ್ಞೂ, ಕೆಳಗೆ ಕೊಡು. ಹ್ಞೂ ಹ್ಞೂ, ಜಾಗ ಖಾಲಿ ಮಾಡಿದಿ ಇಲ್ಲ? ಹೋದಿ? ಹೋದ
ನೋಡಿ ಬಾಟಲ್ ಸರಿ.
ಇಲ್ಲ, ಹೊಸ ಹೋದಿ. ಏನು ಹೆಸರು ಇವ್ರದಂದ್ರೆ ನಾನು ನೆನಪು ಉಳಿದಿಲ್ಲ.
ಮಂದಾಕಿನಿ.
ಮಂದಾಕಿನಿ, ಮಂದಾಕಿನಿ, ಎಚ್ಚರಾಗು. ಏನಾಗ್ಲಕತ್ತದ? ಹಾಂ, ಏನಾಗ್ತದ? ಹ್ಞೂ, ಆರಾಮದಿ? ಮಲ್ಕೊಂಡಿದ್ದೇನು? ಏನಾಗಿತ್ತು? ಇಲ್ಯಾಕೆ ಮಲ್ಕೊಂಡು ಬಂದು?
ಯಾರ್ತನ ಹಾಕ್ರೆ?
ಯಾರು ತಂದಾಗಿರು? ಹ್ಞೂ, ಎಷ್ಟು ತಾಸು ಮಲ್ಕೊಂಡಿದ್ದೆ ಇಲ್ಲಿ? ಹ್ಞೂ, ಗೊತ್ತಿಲ್ಲ. ಕೈ ಕಾಲು ನೋಡು, ಕಾಲು ಸೀದಾಗ್ಯಾವ ನೋಡಿ, ನೋವು ಕಡಿಮೆ ಆಕಾವ ನೋಡಿ. ಹ್ಞೂ, ಈ ಕಡೆ ನೆನಪು ಮಾಡ್ಬೇಡ ಅಂತ ಇಲ್ಲ ನಿನ್ಗೆ ಮೊನ್ನೆ. ಹ್ಞೂ, ಆಯ್ತು, ಸರಿ.
ಸರಿ.
ಏ ಹ್ಞೂ
ನಾ ಆಕಿ ಹೋಗೋಣ ಇದ್ರು
ಹ್ಞೂ ಹ್ಞೂ
ನನಗೆ ಯಾರು ಕೊಟ್ಟಿರಿ ನೀವು?
ಹ್ಞೂ
ನನಗೆ ಯಾರು ಭೀ ಕೊಟ್ಟಿಲ್ಲ ನೀವು.
ಯಾರು ಯಾರು
ಆ ದಿನನೇ ನಿಮ್ಗೆ ಎಲ್ಲರಿಗೆ ಅಂದಿದ್ದು, ಆಕಿಗೆ ಎಲ್ಲ ಹೆಂಗೆ ಕೊಟ್ಟು ಬಂದಿರಿ, ನನಗೆ ಹೆಂಗೆ ಕೊಟ್ಟು ಬಂದಿರಿ ನೀವು?
ಏನು ಹ್ಞೂ ಏನು ಬೇಕು ನಿನಗೆ?
ನೀ ಹೆಂಗ್ ಬೇಕು ಹೇಳು. ಮಾತಾಡ್ಬೇಕು ಕೇಳ್ಸಲ್ಲ.
ನನಗೆ ಯಾರು ಬೇಕಿಲ್ಲ, ಅಕ್ಕಿನೇ ಬೇಕು ಇಲ್ಲ.
ಯಾರು ಹೆಸರು ಏನಾಗಿದೆ?
ಜೈ ಬೇಕು ನನಗೆ.
ಜೈ ಬೇಕಲ್ಲ?
ಹಾ, ಆಕಿಗೆ ಒಯ್ಯಕ್ಕೆ ನನಗೆ ಯಾರಿಗೂ ಒಯ್ಯಲ್ಲ.
ಹಾಂ, ಜೈ ಜೈ ಹೋಗು. ಹಾಂ, ಬೇಡ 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 ಬೇಡ.
ನಿನ್ನ ಹೆಸರೇನು? ನಿನ್ನ ಹೆಸರಿಲ್ಲ?
ಹ್ಞೂ ಏ ಹೆಸರು ಹೇಳ ಮೊನ್ನೆ. ಏನು ಹೆಸರು ನಿಂದು? ನಿನ್ನ ಹೆಸರೇನು? ಹಾಂ ಹಾಂ ಹ್ಞೂ ಹ್ಞೂ ನಿನ್ನ ಹೆಸರೇನು ಮತ್ತೆ?
ನಿನ್ನ ಹೆಸರಿಲ್ಲ?
ಇಪ್ಪತ್ತು ಇಪ್ಪತ್ತು ಹೆಂಗೆ ಕೇಳ್ತೀರಿ? ಎಲ್ಲ ಗೊತ್ತೇ ಅದ ನಿಮಗೆಲ್ಲರಿಗೆ.
ನಮ್ಗೆ ಗೊತ್ತಿಲ್ಲವ.
ಯಾವುದು?
ಬೇಕತ್ಲೆ ಮಾಡ್ತೀರಿ ನೀವೆಲ್ಲ.
ಹ್ಞೂ ಹ್ಞೂ
ಬೇಕಾ ಬೇಕಾದ್ರೆ ಮಾಡಿ.
ನರ್ಸ್ ನರ್ಸ್ ನಾ ಕೂತಿರಕ್ಕಿದ್ ನರ್ಸ್ ನರ್ಸ್ದಾಗ ಆಕಿ
ಮತ್ತೆ
ಆತು ಆತು ಆತು.
ಇನ್ನ ಮುದ್ರಿ ಮಾಡ್ಲಕತ್ತೀರಿ, ಇನ್ನ ಮುದ್ರಿ.
ಕೇಳೋಣ ಒಲ್ಲ ಅಂದಿದ್ದಲ್ಲ, ಯಾರು ಬೇಕಾಗಿಲ್ಲ ನನಗೆ ತಂದಿದ್ದಲ್ಲ.
ನೀವು ಹೋಗಿ ಏನು ಏನು ಬೇಕು ಏನು ಬೇಕು ಈಗಾರ ಹೇಳು.
ಏನೂ ಅಲ್ಲ, ನನಗೆ ಅಕ್ಕಿನೇ ಬೇಕು ಪೈಲ.
ಏ ಅದನ್ನು ಬಿಟ್ಟು ಮೊದಲು ಕೇಳು ಏನು.
ಅಕ್ಕಿ ಹೋದಳಂದ್ರೆ ಅಕ್ಕಿ ಮಗಳೆಲ್ಲ ಪರದೇಶಿಯಾಗಿ ತಿರುಗಾಡ್ಲಿ,
ಹಾಂ ಆತು ಆತು ಆತು.
ಹ್ಮ್.
ಹಾಂ
ಅಕ್ಕಿ ಮೂರು ಮಕ್ಕಳು ಹುಚ್ಚಾಗಿ ತಿರುಗಾಡ್ಲಿ.
ಹಾಂ ಆತು ಆತು.
ಅದರದಿಂದ ನಾ ಹಿಂಗೆ ಬೆನ್ನತ್ತಿದಕ್ಕಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾರು ಇಲ್ಲಿ ಹಿಂದೆ ಮುಂದೆ ಎಲ್ಲ ನಾವೆಲ್ಲ ಒಂದು ಗಟ್ಟು ಮಾಡಿದ ಅವಕ್ಕೆಲ್ಲಾಕ ಎಲ್ಲ ಒಂದು ಗಟ್ಟ ಒಂದು ಗುಚ್ಚಾಗ್ಯಾವ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದಕ್ಕೆ ಕೆವರವರು ಅವತ್ತು ರೊಕ್ಕ ತಂಗಿಯರ್ ಸಹಿತ ಎಲ್ಲ ಒಂದಾಗ್ಯಾವ.
ಹ್ಞೂ ಹ್ಞೂ ಇವ್ರು ಎಲ್ಲಿರ್ತಾರೆ?
ಅವ್ರ ಅಣ್ಣ ತಮ್ರು ಎಲ್ಲ ಒಂದಾಗ್ಯಾವ ಅವು. ಅದಕ್ಕೆ ಒಂದಕ್ಕೆ ಈಗ ಮೂಲ್ಯಾಗ ಹಾಕ್ಯಾರ. ಅದಕ್ಕೆ ಒಂದಕ್ಕೆ ಒಯ್ಯಾಕಿಗೆ ನಾ ಅದು ಮಕ್ಕಳು ಪರದೇಶಿ.
ಹ್ಞೂ
ಆಕಿ ವಾದಳಂದ್ರೆ ಎಲ್ಲ ಪರದೇಶಿ ತಿರುಗಾಡ್ತಾರೆ.
ಹ್ಞೂ ತಾಯ್ತ ಕಟ್ಸಿರ್ಲ ನಿಮ್ದು ಮೊದಲಿತ್ತು ತಾಯ್ತ ಕಟ್ಟ ಕಟ್ಟ ಕಟ್ಕೊಂಡ್ರಲ್ಲ.
ಹ್ಮ್ ಹ್ಮ್
ಇರ್ಲಿಕ್ಕೆ ಯಾಕೆ ಕೇಳೋದ್ ಕೇಳ್ರಿ.
ಹ್ಞೂ
ಹ್ಮ್ ಹ್ಯಾಂಗ ಆಟ ಉಡ್ಸ್ಲತ್ತಿದ್ ನೋಡ್ರಿ,
ಹಾ.
ಹ್ಞೂ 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 ಹ್ಞೂ
ಆಟ ನೋಡ್ರಿ ಆಟ. ಹ್ಮ್ ಹ್ಮ್ ಹ್ಮ್
ಬಿಡು ಅದನ್ನೆಲ್ಲ, ಈ ನಾಟಕ ಬಿಡು. ಇನ್ನು ನಮ್ಗೆ ಗೊತ್ತಾಗ್ಯದೆಲ್ಲ ನಿನ್ನ ನಾಟಕ ನಾಟಕ ಮಾಡಕ್ಕೆ ಹೋಗಬೇಡ. ಹ್ಞೂ ನೀ ಮೊನ್ನೆ ಕಳಿಸಿನಿ ಮತ್ತೆ ಸಂ ಆತ ಆತು.
ಆಕಿ ಒಯ್ಯದ ಖಾತ್ರಿ ನನಗೆ.
ನೀ ಹೆಂಗೆ ಹೋಯ್ತೀವಿ ಯಾಕತ್ತ?
ಹ್ಮ್ ಆ.
ನೀನೇ ಇಲ್ಲ ಜೀವಂತ, ಆಕಿನೇನು ಹೋಯ್ತಿ? ಹಾಂ ಹ್ಞೂ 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 ಹೇಳು ಈಗ ಈಗ ಹೇಳು. ಈಗ ಹೊರಗೆ ಹೋಗಿ ಹೊರಗೆ ಹೋಗಿ ಸಾಕ, ಭಾಳ ದಿವಸ ಇದು ಮಾಡಕ್ಕೆ ಹೋಗ್ಬೇಡ. ಹ್ಞೂ ನಡಿ ನಡಿ ನಡಿ. ಹ್ಞೂ ನಡಿ ನಡಿ ನಡಿ.
ಹೋಗಲ್ಲ.
ಹ್ಞೂ ಈ ಜಾಗ ಬಿಡು. ಹ್ಞೂ ಜಾಗ ಬಿಡು. ಹ್ಞೂ ಹ್ಞೂ
ಅಕ್ಕಿಗೆ ಹೋಯ್ತತ ಬರೀ.
ಹೋಗಲ್ಲ, ನಾ ಹೋಗಲ್ಲ.
ಹ್ಞೂ ಈಕಿಗೆ ಈಕಿಗೆ ಒಯ್ಬೇಕಂತ.
ಆ,
ಹ್ಮ್.
ಹ್ಞೂ ನಿಂದೇನು ಆಗುಲ್ಲ, ಸುಮ್ಮನೆ ಏನು ಮಾಡಕ್ಕೆ ಹೋಗ್ಬೇಡವ.
ಆ,
ಆಕೆ ನೀರು ಕುಡ್ಸಕತ್ತಿರಲಿಲ್ಲ ಅವ್ರು ಯಾರು ಅವ್ರು ಬಂದಾರಲ್ಲ
ಆ.
ನೀರ್ ನೀರ್ ಕುಡಿಸ್ತೀರಲ್ರಿ? ಹ್ಮ್. ಕುಡಿಸ್ರಿ, ಕುಡಿತಾಳ ದಿನ.
ಏ,
ಕುಡಿತಾಳೆ.
ಆ ಬಾಟ್ಲಿ ಒಳಗೆ ನೀರು.
ಹಾ, ಕುಡಿತಾಳ.
ಹಾಂ ಗೊತ್ತ, ಅದೇನು ಏನೋ ಒಂದು ತಿಂಗಳು ಎರಡು ತಿಂಗಳು ಇರ್ತದೆ.
ಕುಡಿತಾಳ. ಮತ್ತ ಅದು ತರ ಇದು ಗೊತ್ತಾಗ್ಲಿಲ್ಲ ತ್ರಾಸ.
ಅಲ್ಲ ಅಲ್ಲ, ಅದು ಏನದ ಹೇಳಿದ್ನಲ್ಲ, ಮೂರು ತಿಂಗಳು ಶೆಕೆ ಇರ್ತದೆ ಒಟ್ಟು. ಮೂರು ತಿಂಗಳು ಆಮೇಲೆ ಕ್ಲಿಯರ್ ಆಗ್ತದೆ. ಹಾಂ ಹಾಂ
ಹಿಂಗೆ ಬರ್ಬಿಡ್ತೈತೆ ಹಿಂಗೆ ಹಿಂಗೆ ಬರ್ಬಿಡ್ದು.
ಸಾರ್ಕ ಬರ್ಲಿಕತ್ತದ್ರಿ, ತ್ರಾಸ ಬಕ್ಕೊಳ
ಅಕ್ಕಿ ಅಕ್ಕಿ ಹೆಂಗ್ ಹೇಳ್ತಾಳ ಕೇಳ್ರಿ ಅವ್ರು.
ಕೇಳಿದೆ ಬರುವ ಮೊನ್ನೆ ಕೇಳಿದೆ ನಾನು.
ಹ್ಮ್, ಹೊಲತ್ತಾಕಿ ಕೇಳ.
ಹ್ಞೂ ನನಗೇನೂ ಬೇಡ ಅಂತಲ್ಲ.
ಹ್ಮ್.
ಹ್ಞೂ ಹ್ಞೂ ಆಕೆ ಆ ನೀರು.